ನೇಹಾ ಹತ್ಯೆ ಖಂಡಿಸಿ ಬೀದಿಗಿಳಿದ ಜೈ ಕರ್ನಾಟಕ ಸಂಘಟನೆ. ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ನಿರಂಜನ್ ಹಿರೇಮಠ್ ಅವರ ಪುತ್ರಿ ನೇಹಾ ಹಿರೇಮಠ್ ಅವರ ಹತ್ಯೆ ಖಂಡಿಸಿ ಜೈ ಕರ್ನಾಟಕ ಸಂಘಟನೆ ಇಂದು ಹುಬ್ಬಳ್ಳಿಯಲ್ಲಿ ಬೀದಿಗಿಳಿದು ಹೋರಾಟ ನಡೆಸಿತು. ಹುಬ್ಬಳ್ಳಿಯ ಪ್ರಮುಖ ವೃತ್ತವಾದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ಆರಂಭಿಸಿದ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ವಿದ್ಯಾನಗರದಲ್ಲಿರುವ ಬಿವಿಬಿ ಕಾಲೇಜಿನವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಹುಬ್ಬಳ್ಳಿಯಲ್ಲಿ ಇಂದು ಮೋಡ ಕವಿದ ವಾತಾವರಣ ಇದ್ದಿದ್ದರಿಂದ ಪ್ರತಿಭಟನಾ ಸಮಯದಲ್ಲಿ ಜೋರಾಗಿ ಮಳೆ ಬಂದಿದ್ದು, ಆದರೆ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಮಳೆಯನ್ನು ಲೆಕ್ಕಿಸದೆ ಬಿವಿಬಿ ಕಾಲೇಜಿನವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮನವಿ ಸಲ್ಲಿಸಿದರು. ಪ್ರತಿಯೊಬ್ಬರ ಕೈಯಲ್ಲೂ ನೇಹಾಳ ಭಾವಚಿತ್ರವಿತ್ತು. ಇದಕ್ಕೂ ಮುನ್ನ ಚೆನ್ನಮ್ಮ ವೃತ್ತದಲ್ಲಿ ಸಂಘಟನೆಯ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ಕೆಲ ಕಾಲ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದರಿಂದ ಸಂಚಾರ ಸಂಪೂರ್ಣ ಸ್ತಬ್ಧಗೊಂಡಿತ್ತು. ಅನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಜೈ ಕರ್ನಾಟಕ ಸಂಘಟನೆಯ ಧಾರವಾಡ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್, ನೇಹಾಳನ್ನು ಹತ್ಯೆ ಮಾಡಿದ ಫಯಾಜ್ನನ್ನು ಗಲ್ಲಿಗೇರಿಸಬೇಕು. ಸಮಾಜದಲ್ಲಿ ವಿಶೇಷವಾಗಿ ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಕ್ರೌರ್ಯವನ್ನು ವೀಕ್ಷಿಸಲು ಇದು ನಿಜಕ್ಕೂ ದುಃಖಕರವಾಗಿದೆ. ರಾಜಕಾರಣಿಗಳು ರಾಜಕೀಯ ಅಜೆಂಡಾಗಳನ್ನು ಬದಿಗಿಟ್ಟು ನೇಹಾ ಮತ್ತು ಅವರ ಕುಟುಂಬಕ್ಕೆ ತ್ವರಿತ ಮತ್ತು ನ್ಯಾಯೋಚಿತ ನ್ಯಾಯವನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ನೇಹಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಫಯಾಜ್ ಪರವಾಗಿ ಯಾವುದೇ ವಕೀಲರು ವಕಾಲತ್ ವಹಿಸಬಾರದೆಂದು ವಕೀಲರಲ್ಲಿ ಕೈಮುಗಿದು ವಿನಂತಿಸಿಕೊಂಡರು. ನೂರಾರು ಸಂಖ್ಯೆಯಲ್ಲಿ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಾರುತಿ ಬಾರ್ಕೇರ್, ಅಭಿಷೇಕ್ ಇಜಾರೆ, ಸದ್ದಾಂ ನದಾಫ್, ಮಧು ಪಟ್ಟಣಶೆಟ್ಟಿ, ಗಂಗಮ್ಮ ಸಂಶಿ, ರೇಣುಕಾ ಹಿರೇಮಠ್, ರಾಜೇಶ್ವರಿ ಕಿರೇಸೂರ್, ಲಕ್ಷ್ಮೀ ದೊಡ್ಡಮನಿ, ಮಂಜುನಾಥ್ ಸುತಗಟ್ಟಿ, ವಿಶಾಲ್ ಸಿಂಗ್ನಳ್ಳಿ, ಸಾಗರ್ ಇಜಾರಿ, ರವಿ ಕೆಂಗಣ್ಣವರ್, ಅಶೋಕ್ ವಾಲ್ಮೀಕಿ, ಮನೋಜ್ ಗೌಡ, ನಾಗರಾಜ್ ಗೋಸಾವಿ, ಹನುಮಂತಪ್ಪ ಮೇಟಿ, ರಾಜು ನದಾಫ್, ರಾಜು ಬಿಳಾರ್, ಮಂಜುನಾಥ್ ಬಾರ್ಕೇರ್, ಶಿವರಾಜ್ ಸಾತ್ವೇಕರ್, ದೇವರಾಜ್ ರಾಹುಲ್, ಉಮಚ್ಗಿ ಮದನ್, ಖಾನಾಪುರ್ ಅಮಿತ್ ಕೌದಿ, ಸಮರ್ಥ್ ಪಾಂಚಾಳ್, ಸಾಯಿ ಪ್ರಸಾದ್, ನಂದೀಶ್ ಪಾರ್ವತ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನ್ಯಾಯಕ್ಕಾಗಿ ಹೋರಾಟ. ಅನ್ಯಾಯ, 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 ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗದಂತ ಹುಬ್ಬಳ್ಳಿ ನಗರದಲ್ಲಿ ನಮ್ಮ ಸಹೋದರಿಯಾದಂತ ನೇಹಾ ಹಿರೇಮಠ ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿದಂತ ಫಯಾಜ್ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಜಯ ಕರ್ನಾಟಕ ಸಂಘಟನೆಯಿಂದ ಚೆನ್ನಮ್ಮ ವೃತ್ತದಿಂದ ಪಾದಯಾತ್ರೆ ಮುಖಾಂತರವಾಗಿ ಬಿವಿ ಕಾಲೇಜಿಗೆ ಬಂದಿದ್ದೇವೆ. ಆದ್ರ ಏನೂ ಆಗಿಲ್ಲ ಅನ್ನೋ ರೀತಿ ಅವಾಗ ಈ ಆಡಳಿತ ಮಂಡಳಿ ಒಳಗ ಕೂತ್ಕೊಂಡ ಗಂಟಿ ಬಾರ್ಸಾ ಕೂತಾರ. ಏನ್ ಬಾರ್ಸಾ ಕೂತಾರ? ಗಂಟಿ ಬಾರ್ಸಾ ಕೂತಾರ. ಆದ್ರ ಸತ್ತವ್ರ ಕುಟುಂಬದಲ್ಲಿ, ಆ ಸಹೋದರಿ ಕುಟುಂಬದಲ್ಲಿ ಏನಾಗೈತಂದ್ರ ಒಂದು ಪರ್ವತನ ಅವ್ರ ಮೈ ಮೇಲೆ ಬಿದ್ದಂಗಾಗೈತಿ ಸ್ನೇಹಿತರೆ. ಆದ್ರ ಇನ್ನೂ ತನಕ ಆಡಳಿತ ಮಂಡಳಿಯವರು ಇನ್ನೂ ತನಕ ಹೊರಗೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ದಯಮಾಡಿ ನಾವು ಇಲಾಖೆಯವ್ರಿಗೆ ಹೇಳ್ತಾ ಇದ್ದೇವೆ, ಅದು ವಿಶೇಷವಾಗಿ ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇದ್ದೇವೆ, ಅವ್ರನ್ನ ಹೊರಗೆ ಕರೆಸಿ ನಮ್ ಜೊತೆ ಸೌಜನ್ಯವಾಗಿ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೇವೆ.
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ, ನ್ಯಾಯ ಬೇಕು.
ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡದ ಲುಚ್ಚ ಆಡಳಿತ
ಧಿಕ್ಕಾರ, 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 ಧಿಕ್ಕಾರ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಗೆಲ್ಲುತ್ತೇವೆ. ಧಿಕ್ಕಾರ, ಧಿಕ್ಕಾರ.
ರೀತಿ ಆಮೇಲೆ 1 ವರ್ಷ 2 ವರ್ಷ ಆಮೇಲೆ ಇನ್ನೊಂದು ಕಳಕಳಿ ವಿನಂತಿ ಏನಂದ್ರೆ, ನಾನು ವಕೀಲ ವೃತ್ತಿಗೆ ಬಹಳ ಮರ್ಯಾದೆ ಕೊಡ್ತೇನೆ. ವಕೀಲ ಅನ್ನೋ ಅಣ್ಣತಮ್ಮರಿಗೆ ಕೈ ಮುಗಿದು ಹೇಳ್ಕೊತಾ ಇದ್ದೀನಿ, ಯಾರು ಅವನ ಪರವಾಗಿ ಮತ್ತ ವಕಾಲತ್ತಾಗಿ ಅವನ ಪರವಾಗಿ ಕೇಸ್ ನಡೆಸಬೇಡ್ರಿ. ಯಾಕಂದ್ರೆ ಹೆಂಗಾಕತ್ತಂದ್ರೆ, ಈಗ ಅವನ ಪರವಾಗಿ ಏನಾರ ನೀವು ಕೇಸ್ ನಡೆಸಿದ್ರಂದ್ರ ಅವ ಹೊರಗೆ ಬರ್ತಾನ. ಹೊರಗೆ ಬಂದ್ಮೇಲೆ ಮತ್ತೊಬ್ಬರಿಗೆ ಇಂಥ ಪ್ರಚೋದನೆ ಮಾಡಕ್ ಒಂದು ಸಹಕಾರ ಆಕೈತಿ. ಅದ್ರ ಸಲುವಾಗಿ ಅವ್ನು ಬೇನ್ಸ್ ಇರ್ಲಾರ್ದಂಗ ಅವ್ನಿಗೆ ಡೈರೆಕ್ಟ್ ಗಲ್ ಹಾಕ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಜಯ ಕನ್ನಡ ಸಂಘಟನೆಯಿಂದ ಇವತ್ತು ಹುಬ್ಬಳ್ಳಿ ಬಂದು ಕರೆ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಸಂಪೂರ್ಣ ಬೆಂಬಲ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸುಧೀರ್ ಮುಧೋಳ್, ಜಯ ಕನ್ನಡ ಸಂಘಟನೆ, ಧಾರವಾಡ ಜಿಲ್ಲಾ.
ಬೇಕೇ.
ಮಾಡ್ಲಿ ಸರ್.
ನಾವು ಹೋರಾಟ ಮಾಡ್ತೀವಿ ಸರ್.
ಮಕ್ಕಳು ಎಲ್ಲ ನಿಮ್ ಕಾಲೇಜಲ್ಲಿ ಓದ್ತಿರ್ತಾರ, ನಮ್ಗೆ ನಮ್ಮ ರಕ್ಷಣೆ ಬೇಕ್ರಿ. ಯಾಕಂದ್ರೆ ಸರ್ಕಾರ ಸರ್, ನಾನು ಒಂದಿನ ನಿಮ್ ಕಾಲೇಜಿಗೆ ಬಂದಿದ್ದೆ ನಮ್ಮ ಹುಡುಗನ ಸಂಬಂಧ. ನನ್ನೊಂದು ಮಾತು ಕೇಳ್ರಿ. ಅಲ್ಲೇ ನನ್ನ ಮಗನ ಸಮೇತ ನಾಲ್ಕು ಹುಡುಗರು ಸೇರಿ ಸ್ಮೋಕ್ ಮಾಡ್ತಾ ಇದ್ದಾರೆ ಹಿಂದೆ. ನಾನ್ ಮನಿಗ್ ಕರ್ಕೊಂಡ್ ಬಂದು ಒಂದಿನ ಹೊಡೆದು ನನ್ನ ಮಗ ಮನೆಗೆ ಬಿಟ್ಟು ಹೋಗಿದ್ದಾನೆ. ಕಾಲೇಜಲ್ಲಿ ಹಾಸ್ಟೆಲ್ ಅಲ್ಲಿ ಮಲ್ಕೊಂಡಿದ್ದಾನೆ ಒಂದಿನ.
ಸರ, ಈಗ ನಿಮ್ ವಿದ್ಯಾರ್ಥಿಗಳ ಯಾರು ವಿದ್ಯಾರ್ಥಿಗಳೇ ಈಗ ಒಬ್ರು ಹತ್ಯೆ ಮಾಡಾಕತ್ತಾರ, ಒಬ್ರು ಹುಡುಗಿ ಹೊಡಾಕತ್ತಾರ. ಒಂದ್ ನಾಲ್ಕೈದು ಜನ ವಿಡಿಯೋದೊಳಗೆ ಬಂದಾರ ಸರ್, ಯಾರು ಮುಂದೆ ಹೋಗಿಲ್ಲ. ಎಂತ ವಿದ್ಯಾರ್ಥಿಗಳನ್ನ ರೆಡಿ ಮಾಡಕತ್ತೀರಿ ನೀವು? ದೇಶಕ್ಕೆ ಏನ್ ಕೊಡಕತ್ತೀರಿ ನೀವು? ಅಲ್ಲ ಸರ್,
ಸೆಕ್ಯೂರಿಟಿ ಜಾಸ್ತಿ ಮಾಡಿ, ಸೆಕ್ಯೂರಿಟಿ ಜಾಸ್ತಿ ಮಾಡಿ. ಪ್ರತಿಯೊಂದ್ ಯಾರೇ ಇರ್ಲಿ, ನನ್ನ ಮಗನೇ ಇರ್ಲಿ, ಯಾರೇ ಇರ್ಲಿ, ನಮ್ಮನ್ನ ಕರೀರಿ, ದಂಡಿಸ್ರಿ.
ಅಲ್ಲ, ನೀವು ಧೈರ್ಯನೂ ತುಂಬಿಲ್ಲ ವಿದ್ಯಾರ್ಥಿಗಳಿಗೆ. ಒಂದ್ ನಾಲ್ಕು ಮಂದಿ ವಿದ್ಯಾರ್ಥಿಗಳ ಮುಂದೆ ಅಟೆಂಪ್ಟ್ ಕಮ್ಮಿ ಆಗ್ತಿತ್ತು.
ಮಾತ್ರ ಯಾರು ಈ ಕೆಲಸ
ಸರ, ಆಡ್ಕೊಂಡ್ ಕುಂತಿದ್ದಾರೆ ಅವ ಅಲ್ಲಿ. ಅಲ್ಲ ಸರ, ನಾಲ್ಕ್ ಮಂದಿ ಅಲ್ಲ ಅದಾರ ಅಲ್ಲಿ, ಒಬ್ಬರ ಹಿಡಾಕ್ ಬರಂಗಿಲ್ರಿ. ಅಲ್ಲ, ಸ್ಟೂಡೆಂಟ್ ಹೆಂಗ್ ಬಳಸ್ತೀರಿ ಸರ್ ನೀವು? ಅಲ್ಲ, ನಾಲ್ಕ್ ಮಂದಿ ಅದಾರ ಸರ್ ಅಲ್ಲಿ. ನಾಲ್ಕ್ ಮಂದಿ, ಒಬ್ಬರಲ್ಲ, ನಾಲ್ಕ್ ಮಂದಿ ಅದಾರ್ರಿ ಸರ. ಎಲ್ಲ ಆದ್ಮೇಲೆ ಓಡಿ ಏನು ಉಪಯೋಗ ಐತ್ರಿ? ಅಲ್ಲ, ಹೋಗಿ ಏನೈತಿ ಸರ್?
ಈಗ ದಯವಿಟ್ಟು ರಾಜಕೀಯವಾಗಿ ತೆಗೆದುಕೊಳ್ಳಬಾರ್ದು.
ನಾವು ಯಾವುದೇ ರಾಜಕೀಯ ವಿರುದ್ಧವಾಗಿ ಬಂದಿಲ್ಲ ಸರ್.
ದಯವಿಟ್ಟು ಹೆಂಗಾಗ್ಬೇಕಂದ್ರ ಆ ತೀರ್ಕೊಂಡಂತ ನಮ್ಮ ಸಹೋದರಿ. ನೇಹಾ ನಾಯ್ಕ.